ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಿಮಗೆ ನಾವು ಹಾಕುವಂಥ ವಿಡಿಯೋಗಳು ಮೊದಲು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಸೊ ಲೈವ್ ಕ್ಲಾಸ್ ಮಾಡ್ತಾ ಇದ್ದೆ, ಸ್ವಲ್ಪ ಸರ್ವರ್ ಸಮಸ್ಯೆ ಆಗಿರೋದ್ರಿಂದ ಲೈವಲ್ಲಿ ಕ್ಲಾಸು ಸರಿಯಾಗಿ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ಕ್ಲಾಸ್ನ ರೆಕಾರ್ಡ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಓಕೆ, ಇದು ಸ್ವಲ್ಪ ಸ್ಪೀಡ್ ಇರುತ್ತೆ, ಯಾಕಂದರೆ ಲೈವಲ್ಲಾದರೆ ವಿದ್ಯಾರ್ಥಿಗಳ ಜೊತೆ ಮಾತನಾಡ್ತಾ ಅದೇ ರೀತಿ ಅವ್ರದ್ದು ಡೌಟ್ಸ್ಗಳನ್ನ ಕೇಳ್ತಾ ಸ್ವಲ್ಪ ಸ್ಲೋ ಆಗಿ ಹೇಳ್ಬೋದಾಗಿತ್ತು. ಬಟ್ ಇಲ್ಲಿ ಕ್ವಶನ್ ಆನ್ಸರು ನಾನು ಆದಷ್ಟು ಒಂದು ರೇಂಜಲ್ಲಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ? ಸೊ ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಸಿರೋಹಿ ಪಾಯಿಂಟ್ ಸಿರೋಹಿ ಪಾಯಿಂಟ್ ಭೂಮಿಯ ಮೇಲೆ ಎಲ್ಲಿದೆ? ಸೊ ಸಿರೋಹಿ ಪಾಯಿಂಟ್ ಅನ್ನುವಂಥದ್ದು ಭೂಮಿಯ ಮೇಲೆ ಎಲ್ಲಿ ಕಂಡು ಬರ್ತದೆ ಅಂದರೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ option D Antarctica. So Sirohi point ಅನ್ನುವಂಥದ್ದು ಅಂಟಾರ್ಟಿಕಾದಲ್ಲಿ ಕಂಡು ಬರುತ್ತದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಟಿಪ್ಪಣಿಯಲ್ಲಿದೆ, ಯುನೈಟೆಡ್ ಸ್ಟೇಟ್ಸ್ ಅಂಟಾರ್ಟಿಕ್ ಸಂಶೋಧನಾ ಕಾರ್ಯಕ್ರಮದ U S A R P ಯಾವುದಂದರೆ U S A R P ಸಂಶೋಧನಾ ತಂಡದ ಭಾಗವಾಗಿ ಅಂಟಾರ್ಟಿಕಾದ ಮೇಲೆ ಕಾಲಿಟ್ಟ ಮೊದಲ ಭಾರತೀಯ ಗಿರಿರಾಜ ಸಿಂಗ್ ಸಿರೋಹಿ. ಯಾರಂದರೆ ಮೊದಲ ಭಾರತೀಯ ಗಿರಿರಾಜ ಸಿಂಗ್ ಸಿರೋಹಿ ಅಂತ ಇದೆ ಅವರ ಹೆಸರು. ಸೊ ಯಾರು ಕಾಲಿಡ್ತಾರೆ? ಭಾರತೀಯರಾದಂಥ ಗಿರಿರಾಜ್ ಸಿಂಗ್ ಸಿರೋಹಿ ಅವರು ಅಂಟಾರ್ಟಿಕ್ ಮೇಲೆ ಮೊದಲು ಕಾಲಿಡ್ತಾರೆ. ಅವರು ಹತ್ತೊಂಬತ್ತು ನೂರ ಅರವತ್ತು ಮತ್ತು ಅರವತ್ತೊಂದರಲ್ಲಿ ಮೇಕ್ ಮುರುಡೋ ನಿಲ್ದಾಣದಲ್ಲಿ ನೂರು ದಿನಗಳ ಕಾಲ ಸಬ್ಜೇರೋ ತಾಪಮಾನದಲ್ಲಿ ಜೀವಶಾಸ್ತ್ರದಲ್ಲಿ ಸಂಶೋಧನೆ ನಡೆಸ್ತಾರೆ ಮತ್ತು ನಂತರ ಯು ಎಸ್ ಸರ್ಕಾರವು ಈ ಬಿಂದುವಿಗೆ ಅವರ ಹೆಸರನ್ನ ಕೊಡ್ತಾರೆ, ಏನಂತ? ಸಿರೋಹಿ ಪಾಯಿಂಟ್ ಅಂತ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಯು ಈ ಕೆಳಗಿನ ಯಾವ ರಾಜ್ಯಗಳ ಮೂಲಕ ಹರಿಯುತ್ತದೆ? ಸೊ ಕೃಷ್ಣಾ ನದಿ ಕೆಳಗಿನ ಯಾವ ರಾಜ್ಯಗಳ ಮೂಲಕ ಹರಿಯುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರ್ತದೆ ಅಂದರೆ ಆಪ್ಷನ್ ಬಿ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಮುಖಾಂತರ ಹರಿಯುತ್ತದೆ. ಯಾವುದಂದ್ರೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರ್ತದೆ. ಸೊ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಮೂಲಕ ಕೃಷ್ಣಾ ನದಿಯು ಹರಿತದ. ಕೃಷ್ಣಾ ನದಿ ಪಶ್ಚಿಮದಲ್ಲಿ ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯ ಮಹಾಬಲೇಶ್ವರದಲ್ಲಿ ಹುಟ್ಟುತ್ತದೆ. ಅಂದರೆ ಇದರ ಉಗಮ ಸ್ಥಾನ ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯ ಮಹಾಬಲೇಶ್ವರ ಮತ್ತು ಪೂರ್ವ ಕರಾವಳಿಯಲ್ಲಿ ಆಂಧ್ರ ಪ್ರದೇಶದ ಹಂಸಲಾದೇವಿಯಲ್ಲಿ ಬಂಗಾಳ ಕೊಲ್ಲಿಯನ್ನು ಸೇರ್ತದ. ಸೊ ಇದರ ಕೊನೆ ಯಾವುದಂದ್ರೆ ಹಂಸಲಾದೇವಿಯಲ್ಲಿ ಬಂಗಾಳ ಕೊಲ್ಲಿಯನ್ನು ಸೇರ್ತದ, ಆಂಧ್ರ ಪ್ರದೇಶದ ಹಂಸಲಾದೇವಿ. ಇನ್ನು ಮುಂದಿನ ಪ್ರಶ್ನೆ, ಸೊ ಅದರ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿ ಇದೆ ನೋಡಿ. ಇದು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ಮೂಲಕ ಹರಿಯುತ್ತದೆ. ಈ ನದಿಯು ಮುಖಜ ಭೂಮಿ ಭಾರತದ ಅತ್ಯಂತ ಫಲವತ್ತಾದ ಪ್ರದೇಶಗಳಲ್ಲಿ ಒಂದಾಗಿದೆ ಮತ್ತು ಇದು ಪ್ರಾಚೀನ ಶಾತವಾಹನ ಮತ್ತು ಇಕ್ವಾಕು ರಾಜವಂಶದ ರಾಜರಿಗೆ ನೆಲೆಯಾಗಿದೆ. ಸೊ ವಿಜಯವಾಡ ಕೃಷ್ಣಾ ನದಿಯ ಅತಿ ದೊಡ್ಡ ನಗರವಾಗಿದೆ. ಯಾವುದಂದ್ರೆ ವಿಜಯವಾಡ ಅನ್ನುವಂಥದ್ದು ಕೃಷ್ಣಾ ನದಿಯ ಅತಿ ದೊಡ್ಡ ನಗರ ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸೊ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗಿಲ್ಲ? ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗಿಲ್ಲ? ಓಕೆ, ಸೊ ಇವುಗಳು ಅಂದರೆ ಇದು ಹೊಂದಿಸಿ ಬರೆಯಲಿದೆ, ಅದರ ಮುಂದೆ ಬರೋಕ್ಕಿತ್ತು, ಮಧ್ಯದಲ್ಲಿ ನಾವು ಚಿಹ್ನೆ ಹಾಕೋದನ್ನ ಮಿಸ್ ಮಾಡಿದ್ದೀವಿ. ಓಕೆ, ಸೊ ಹೇಳಿ ಯಾವುದು ಸರಿಯಾಗಿ ಹೊಂದಿಕೆ ಆಗಿಲ್ಲ ಅಂತ ಪ್ರಶ್ನೆ ಕೇಳಿದರೆ ಇಲ್ಲಿ ಸುಖ್ನಾ ಸರೋವರ ಅನ್ನುವಂಥದ್ದು ಚಂಡೀಗಢ, ವಂಡೂರು ಬೀಚ್ ಅನ್ನುವಂಥದ್ದು ಅಂಡಮಾನ್ ಮತ್ತು ನಿಕೋಬಾರ್, ಬಂಗಾರಂ ಬೀಚ್ ಅನ್ನುವಂಥದ್ದು ಲಕ್ಷದ್ವೀಪ್, ದೇವಾಗ್ ಬೀಚ್ ಅನ್ನುವಂಥದ್ದು ಗೋವಾ. ಸೊ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ದೇವಾಗ್ ಬೀಚ್ ಗೋವಾ ಸರಿಯಾದ ಉತ್ತರ ಆಗಿರೋದಿಲ್ಲ. ಯಾಕಂದರೆ ದೇವಾಗ್ ಬೀಚ್ ದಮಕ್ನಲ್ಲಿ ಇದೆ. ಎಲ್ಲಿದೆ ದೇವಾಗ್ ಬೀಚ್ ಅಂದರೆ ದಮಕ್ನಲ್ಲಿ ಇದೆ. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರೋದಿಲ್ಲ. ಅಂದರೆ ಆಪ್ಷನ್ ಡಿ ಪ್ರಶ್ನೆಗೆ ಸರಿಯಾದ ಉತ್ತರ, ಬಟ್ ಹೊಂದಾಣಿಕೆ ಆಗದೇ ಇರೋದು ಯಾವುದಂದ್ರೆ ದೇವಾಗ್ ಬೀಚ್ ಗೋವಾ ಅಲ್ಲ, ದಮನ್ನಲ್ಲಿದೆ. ಇನ್ನು ಮುಂದಿನ ಪ್ರಶ್ನೆ, ತಮಿಳುನಾಡಿನ ದಕ್ಷಿಣದ ಅಕ್ಷಾಂಶ ಯಾವುದು? ಸೊ ತಮಿಳುನಾಡಿನ ದಕ್ಷಿಣ ಅಕ್ಷಾಂಶ ಯಾವುದು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಎಂಟು ಡಿಗ್ರಿ ಐದು. ಎಷ್ಟಂದರೆ ಎಂಟು ಡಿಗ್ರಿ ಐದು ಅಕ್ಷಾಂಶ ಸರಿಯಾದ ಉತ್ತರ ಆಗಿರ್ತದೆ. ಸೊ ತಮಿಳುನಾಡಿನ ಅಕ್ಷಾಂಶ ಮತ್ತು ರೇಖಾಂಶಗಳು ಈ ಕೆಳಕಂಡಂತಿವೆ. ಯಾವ ರೀತಿ ಅಂದರೆ ಅಕ್ಷಾಂಶ ಎಂಟು ಡಿಗ್ರಿ ಐದು ಅಕ್ಷಾಂಶ ಮತ್ತು ಹದಿಮೂರು ಡಿಗ್ರಿ ಮೂವತ್ತೈದು ರೇಖಾಂಶ ಆಗಿರುತ್ತದೆ. ಅದೇ ರೀತಿ ರೇಖಾಂಶಗಳು ಎಪ್ಪತ್ತಾರು ಡಿಗ್ರಿ ಹದಿನೈದು ಪೂರ್ವ ಮತ್ತು ಎಂಬತ್ತು ಡಿಗ್ರಿ ಇಪ್ಪತ್ತು ಪೂರ್ವ ಆಗಿ ಇದು ಈ ಪೂರ್ವ ಆಗಿರ್ತವೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಮಾತನಾಡುವ ಭಾಷೆಗಳ ಪ್ರಮುಖ ಕುಟುಂಬವಲ್ಲ? ಯಾವುದು ಭಾರತದಲ್ಲಿ ಮಾತನಾಡುವ ಭಾಷೆಗಳ ಪ್ರಮುಖ ಕುಟುಂಬವಲ್ಲ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಬಿ ಆಲ್ಟೈಕ್. ಯಾವುದಂದ್ರೆ ಆಲ್ಟೈಕ್. ಸೊ ಆಲ್ಟೈಕ್ ಅನ್ನುವಂಥದ್ದು ಭಾರತದಲ್ಲಿ ಮಾತನಾಡುವ ಭಾಷೆಗಳ ಪ್ರಮುಖ ಕುಟುಂಬವಲ್ಲ. ಸೊ ಭಾರತದ ನಾಲ್ಕು ಪ್ರಮುಖ ಭಾಷಾ ಕುಟುಂಬಗಳೆಂದರೆ ಇಂಡೋ ಯುರೋಪಿಯನ್, ದ್ರಾವಿಡ, ಆಸ್ಟ್ರೋಯಾಸಿಯಾಟಿಕ್ ಮತ್ತು ಸೀನೋ ಟಿಬೆಟಿಯನ್ ಭಾಷೆಗಳ ಕುಟುಂಬ. ಯಾವುದಂದ್ರೆ Indo European, Indo okay Indo European, Dravida, Austroasiatic ಮತ್ತು ಸೀನೋ ಟಿಬೆಟಿಯನ್. ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ರಸ್ತೆಯು ಹಿಮಾಲಯದಲ್ಲಿ ವಿಶ್ವದ ನಾಲ್ಕು ಎತ್ತರದ ಪಾಸ್ಗಳನ್ನು ಮಾತುಕತೆ ಮಾಡುತ್ತದೆ? ಸೊ ಕೆಳಗಿನ ಯಾವ ರಸ್ತೆಯು ಹಿಮಾಲಯದಲ್ಲಿ ವಿಶ್ವದ ನಾಲ್ಕು ಎತ್ತರದ ಪಾಸ್ಗಳನ್ನು ಮಾತುಕತೆ ಮಾಡುತ್ತೆ ಅಂದರೆ ಸರಿಯಾದ ಉತ್ತರ Leh to Manali. So Leh to ಮನಾಲಿಯಿಂದ ಹೋಗುತ್ತೆ ಅಲ್ಲ, ಅದು ಲೇಹ್ ಟು ಮನಾಲಿ ಹೆದ್ದಾರಿ ಸರಾಸರಿ ಎತ್ತರವು ನಾಲ್ಕು ಸಾವಿರ ಮೀಟರ್ ಅಂದರೆ ಹದಿಮೂರು ನೂ ಹದಿಮೂರು ಸಾವಿರ ಅಡಿ ಗಿಂತ ಹೆಚ್ಚು ಮತ್ತು ಅದರ ಅತ್ಯುನ್ನತ ಎತ್ತರವು ಟ್ಯಾಂಗ್ಲ್ಯಾಂಗ್ ಲಾ ಮೌಂಟೇನ್ ಪಾಸ್ನಲ್ಲಿ ಐದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಮೀಟರ್ ಅಂದರೆ ಹದಿನೇಳು ಸಾವಿರದ ನಾನ್ನೂರ ಎಂಬತ್ತು ಅಡಿ ಆಗಿದೆ. ಇದು ಕೆಲವು ಬೆರಗುಗೊಳಿಸುವ ಮರಳು ಮತ್ತು ಕಲ್ಲಿನ ನೈಸರ್ಗಿಕ ರಚನೆಗಳನ್ನು ಒಳಗೊಂಡಿರುವ ಎರಡೂ ಬದಿಗಳಲ್ಲಿ ಪರ್ವತ ಶ್ರೇಣಿಗಳಿಂದ ಸುತ್ತುವರೆದಿದೆ. ಈ ರಸ್ತೆ ಹಿಮಾಲಯದಲ್ಲಿ ಪ್ರಪಂಚದ ನಾಲ್ಕು ಎತ್ತರದ ಪಾಸ್ಗಳನ್ನು ಸಹ ಮಾತುಕತೆ ಮಾಡುತ್ತದೆ. ಯಾವುದಂದ್ರೆ ಆಪ್ಷನ್ ಎ ಲೇಹ್ನಿಂದ ಮನಾಲಿ ಸರಿಯಾದ ಉತ್ತರ ಆಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ, ಸೊ ಮುಂದಿನ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ಸೊ ವಿದ್ಯಾರ್ಥಿಗಳು ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕ ರಾಜ್ಯದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಲ್ಲ ಮಾಹಿತಿ ಹಾಗೂ ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನು ನಾವು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ದಯವಿಟ್ಟು ಅದನ್ನು ಒಂದು ಬಾರಿ ವೀಕ್ಷಿಸಿ. ಸೊ ಖಂಡಿತ ನಿಮಗೆ ಯೂಸ್ ಆಗುತ್ತೆ. ನಿಮಗೆ ಏನೇ ಡೌಟ್ ಇದ್ರೂ ಕೂಡ ನಮ್ಮ Telegram ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಅಲ್ಲಿ ಬಂದು ಜಾಯ್ನ್ ಆಗಿಬಿಟ್ಟು ನಿಮ್ಮ ಡೌಟ್ನ ನೀವು ಕ್ಲಿಯರ್ ಮಾಡ್ಕೋಬೋದು. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಮರುಭೂಮಿಗಳು ಫಲವತ್ತಾದ ಬಯಲು ಪ್ರದೇಶಗಳು ಮತ್ತು ಮಾಧ್ಯಮ ಅರಣ್ಯದಿಂದ ಕೂಡಿದ ಪರ್ವತಗಳ ವಿಶಿಷ್ಟ ಲಕ್ಷಣಗಳನ್ನು ಹೊಂದಿರುವ ಭಾರತದ ಕೆಳಗಿನ ಪ್ರದೇಶಗಳಲ್ಲಿ ಯಾವುದು? ಸೊ ಮರುಭೂಮಿಗಳು ಫಲವತ್ತಾದ ಬಯಲು ಪ್ರದೇಶಗಳು ಮತ್ತು ಮಾಧ್ಯಮ ಅರಣ್ಯದಿಂದ ಕೂಡಿದ ಪರ್ವತಗಳ ವಿಶಿಷ್ಟ ಲಕ್ಷಣಗಳನ್ನು ಹೊಂದಿರುವ ಭಾರತದ ಪ್ರದೇಶ ಯಾವುದು? ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಪ ಉತ್ತರ ಪಶ್ಚಿಮ Bharat, option B. So option B ಇಲ್ಲಿ ವಾಯುವ್ಯ ಭಾರತ ಅಂತ ಇದೆ ಟಿಪ್ಪಣಿಯಲ್ಲಿ, ಮತ್ತೆ ಉತ್ತಮ. ಓಕೆ, ಸ್ವಲ್ಪ ಟೈಪಿಂಗಲ್ಲಿ ಮಿಸ್ಟೇಕ್ ಆಗಿರುತ್ತೆ. ಸೊ ಇದು ಉತ್ತರ ಪಶ್ಚಿಮ ಭಾರತ ಅಲ್ಲ, ವಾಯುವ್ಯ ಭಾರತ. ಯಾವುದಂದ್ರೆ ವಾಯುವ್ಯ ಭಾರತ ಸರಿಯಾದ ಉತ್ತರ ಆಗಿರುತ್ತದೆ. ಸೊ ಮರುಭೂಮಿಗಳು ಫಲವತ್ತಾದ ಬಯಲು ಪ್ರದೇಶಗಳು ಮತ್ತು ಮಾಧ್ಯಮ ಅರಣ್ಯ ಪರ್ವತಗಳ ವಿಶಿಷ್ಟ ಲಕ್ಷಣಗಳನ್ನು ವಾಯುವ್ಯ ಭಾರತದಲ್ಲಿ ಕಂಡು ಬರುತ್ತವೆ. ಓಕೆ, ಸೊ ನಾವು ಇಲ್ಲಿ ಇಂಗ್ಲೀಷ್ ಪ್ರಶ್ನೆಗಳನ್ನು ತಗೊಂಡಿರ್ತೀವಿ ವೆಬ್ಸೈಟಿಂದ, ಅದು ಸ್ವಲ್ಪ ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ ಕೆಲವೊಂದು ಮಿಸ್ಟೇಕ್ಸ್ ಆಗ್ತಾ ಇರ್ತವೆ. ಸೊ ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದಿನ ಪ್ರಶ್ನೆ, ಪ್ರವಾಹ ಬಯಲಿನ ಮಟ್ಟಕ್ಕಿಂತ ಹಳೆಯದಾದ ಮೆಕ್ಕಲು ಬಯಲನ್ನು ಈ ಕೆಳಗಿನವುಗಳಲ್ಲಿ ಯಾವುದೆಂದು ಕರೆಯುತ್ತಾರೆ? ಪ್ರವಾಹ ಬಯಲಿನ ಮಟ್ಟಕ್ಕಿಂತ ಹಳೆಯದಾದ ಮೆಕ್ಕಲು ಬಯಲು ಅಂತೇಳಿ ಕೆಳಗಿನವುಗಳಲ್ಲಿ ಯಾವುದನ್ನು ಕರೀತಾರೆ? ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಇಲ್ಲಿ ಆಪ್ಷನ್ ಸಿ ಬಂಗಾರ ಅನ್ನುವಂಥದ್ದು. ಬಂಗಾರ ಅಲ್ಲ, ಬಂಗಾರ. ಸೊ ಬಂಗಾರ ಅಂದರೆ ಮತ್ತದು ಒಡವೆ ಆಗ್ಬಿಡುತ್ತೆ, ಇದು ಬಂಗಾರ. ಸೊ ಪ್ರವಾಹ ಬಯಲಿನ ಮಟ್ಟಕ್ಕಿಂತ ಹಳೆಯದಾದ ಮೆಕ್ಕಲು ಬಯಲು ಪ್ರದೇಶವನ್ನು ಬಂಗಾರ ಎಂದು ಕರೆಯುತ್ತಾರೆ. ಇದು ಕಂಕರ್ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅನ್ನು ಹೊಂದಿದೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ತಗ್ಗು ಬೆಟ್ಟಗಳ ವೇಲಿಕೊಂಡ ಗುಂಪು ಈ ಕೆಳಗಿನ ಯಾವುದರ ರಚನಾತ್ಮಕವಾಗಿದೆ? ಸೊ ತಗ್ಗು ಬೆಟ್ಟಗಳ ವೇಲಿಕೊಂಡ ಗುಂಪು ಯಾವುದರ ರಚನಾತ್ಮಕ ಭಾಗವಾಗಿದೆ ಅಂದರೆ ಸರಿಯಾದ ಉತ್ತರ ಪೂರ್ವಘಟ್ಟಗಳು. ಯಾವುದಂದ್ರೆ ಆಪ್ಷನ್ ಮೂರು ಪೂರ್ವಘಟ್ಟಗಳು.
C. So Velikonda ಶ್ರೇಣಿಯು ಪೂರ್ವ ಘಟ್ಟಗಳ ಪರ್ವತ ಶ್ರೇಣಿ ವ್ಯವಸ್ಥೆಯಲ್ಲಿ ಒಳಗೊಂಡಿರುವ ತಗ್ಗು ಪರ್ವತ ಶ್ರೇಣಿಯಾಗಿದೆ. ಓಕೆ, ಇನ್ನು ಕೊನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಗಿರಿಧಾಮಕ್ಕೆ ಹಿಂದೂ ದೇವತೆ ಶ್ಯಾಮಲಾದೇವಿ ಹೆಸರನ್ನು ಇಡಲಾಗಿದೆ? ಸೊ ಕೆಳಗಿನ ಯಾವ ಗಿರಿಧಾಮಕ್ಕೆ ಹಿಂದೂ ದೇವತೆ ಶ್ಯಾಮಲಾದೇವಿ ಹೆಸರನ್ನು ಇಡಲಾಗಿದೆ ಅಂದರೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ option C Shimla. So Shimla, option C Shimla ಸರಿಯಾದ ಉತ್ತರ ಆಗಿರ್ತದೆ. ಸೀಮಾ ಸೀಮಾ ಅಲ್ಲ, ಶೀಮ್ಲಾ ಗಿರಿಧಾಮಕ್ಕೆ ಹಿಂದೂ ಸೀಮಾ ಗಿರಿಧಾಮಕ್ಕೆ ಹಿಂದೂ ದೇವತೆ ಶ್ಯಾಮಲಾ ದೇವಿ ಹೆಸರನ್ನು ಇಡಲಾಗಿದೆ. ಓಕೆ, ಇದು ಹಿಮಾಚಲ ಪ್ರದೇಶದ ರಾಜ್ಯದಲ್ಲಿ ಕಂಡುಬರುತ್ತೆ. ಸೊ ವಿದ್ಯಾರ್ಥಿಗಳೇ, ನಾಳೆ ಒಂದು ತರಗತಿಯಲ್ಲಿ ನಿಮಗೆ ಯಾವ ವಿಷಯದ ಬಗ್ಗೆ ಕ್ಲಾಸ್ಗಳು ಬೇಕೆಂದು ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. Telegram ನಲ್ಲಿ ಕೂಡ ಪೋಲ್ ಹಾಕಿದೆ, ಅಲ್ಲಿ ಸುಮಾರು ಜನ ಪೋಲ್ನ ಅಟೆಂಡ್ ಮಾಡಿಲ್ಲ, ಅದಕ್ಕೋಸ್ಕರ ಇಲ್ಲೇ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಜಾಸ್ತಿ ಪೋಲ್ ಬಂದಿರೋದು ಭಾರತದ ಮತ್ತು ಕರ್ನಾಟಕ ಭೂಗೋಳಶಾಸ್ತ್ರ ಬಗ್ಗೆ, ಅದೇ ಕಂಟಿನ್ಯೂ ಮಾಡಿದ್ರೆ ಖಂಡಿತ ನಾನು ಕಂಟಿನ್ಯೂ ಮಾಡ್ತೇನೆ. ಸೊ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೋದ್ರಿಂದ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಆಗಿ ಬರುತ್ತೆ. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಮತ್ತೆ ಸಿಗೋಣಂತೆ ನಾಳೆನ ಲೈವ್ ಕ್ಲಾಸ್ನಲ್ಲಿ ಸರಿಯಾಗಿ ಹತ್ತು ಗಂಟೆಗೆ.